ಗಾಯ್ಸ್, ಟ್ರೈನ್ ಹೊರಟೋಗ್ತೀರಿ, ಅದಕ್ಕೆ ಬೇಗ ಹೋಗ್ಬೇಕು. ಟ್ರೈನು ಟೈಮು ಏಯ್ಟ್ ತರ್ಟಿಗೆ ಟ್ರೈನ್ ಇದೆ, ಬನ್ನಿ. ಹಾ, ಬೇಗ ಬನ್ನಿ ಬನ್ನಿ ಬನ್ನಿ. ಇಷ್ಟೇನು ಗೊತ್ತಾ, ನಾವು ನಾನು ಹೇಳ್ದೆ ಇವನಿಗೆ ಏನು ಯಲಹಂಕಕ್ಕೆ ಹೋಗೋದು ಬೇಡ, ಮೆಜೆಸ್ಟಿಕ್ ಹೋಗೋಣ ಅಂತ. ಆದ್ರೂ ಕೇಳಲಿಲ್ಲ. ಕೇಳ್ದಿರಾ ಇಲ್ಲಿ ಕರ್ಕೊಂಬಂದ. ಅಲ್ಲಿ ಟ್ರೈನೇ ಇಲ್ಲ ಗೈಸ್. ತಿರುಪತಿ ಗೈಸ್, ತಿರುಪತಿಗೆ ಟ್ರೈನ್ ಬೇಕಾಗಿತ್ತು.
ಹೋಗ್ತಾ ಇದೀವಿ ಅಲ್ವಾ ಅಷ್ಟೇ.
ಏನು ಹೋಗ್ತಾ ಗೈಸ್ ಅವನು. ನಮ್ಮ ಅಣ್ಣವ್ರ Akhil, Jameel, hi hi, nice to meet you guys. ನಾವೀಗ just Tirupati bus stand bus stand bus ಸ್ಟಾಪಲ್ಲಿ ಇಳಿದಿದ್ದೀವಿ. ಆ ಅಣ್ಣ ಅವ್ರಿಗೆ ನಿದ್ದೆ ಬರ್ತಿದೆ, ಹೇಳಕ್ಕಾತಿಲ್ಲ. ನೋಡ್ರಿ ಅವ್ನ ಫೇಸ್ ನೋಡ್ರಿ, ಗಿಬ್ ಗಿಬ್ ಗಿಬ್. ನಮ್ಮ ಅಖಿಲ್ ಅವರು ಫುಲ್ ಜೋಶಲ್ಲಿ ಇಯರ್ಫೋನ್ಸ್ ಹಾಕೊಂಡು ಜಾಲಿ ಜಾಲಿ ಅಂತ ಆರಾಮಾಗಿ ಕುತ್ಕೊಂಡಿದ್ದಾರೆ ಗೈಸ್.
ಕಾಫಿ ಕುಡ್ದಿದೀವಿ ಇಪ್ಪತ್ತು ರೂಪಾಯಿ ಕೊಟ್ಟು.
ಓ ಬಟ್ ಒನ್ ಟೀ ಒನ್ ಟೀ ಬಂದ್ಬಿಟ್ಟು ಗೈಸ್ ಹದಿನೈದು ರೂಪಾಯಿ.
ಏನು ಚೆನ್ನಾಗಿಲ್ಲ ಗೈಸ್.
ಕಾಫಿ ಬಂದ್ಬಿಟ್ಟು ಕಾಫಿ ಇಪ್ಪತ್ತು ರೂಪಾಯಿ.
ನೀನು ಇಪ್ಪತ್ತು ರೂಪಾಯಿ ಕದ, ಇನ್ನು ಅದಕ್ಕೆ ಹದಿನೈದು ರೂಪಾಯಿ ಕದ
ಏ ಕಾಫಿ ಇಪ್ಪತ್ತು ರೂಪಾಯಿ, ಟೀ ಹದಿನೈದು ರೂಪಾಯಿ.
ಹದಿನೈದು.
ನಮ್ಮ ಅಣ್ಣ ಅವ್ರು ಕೊಡ್ಸಿದ್ ಗಾಯ್ಸ್, ಬೆಳಗ್ ಬೆಳಗ್ಗೆನೆ ಮಾರ್ನಿಂಗ್ ಮಾರ್ನಿಂಗ್ ಕೊಡ್ಸಿದ್ದ ಅಣ್ಣ.
ನಾವು ಕುಡ್ದಿದ್ದು
ಅಲ್ಪಿರಿ ಮೆಟ್ಲತ್ರಕ್ಕೆ ಆಟೋದಲ್ಲಿ ಹೋಗ್ತಿದೀವಿ ಗೈಸ್. ಫಾರ್ಟಿ ಫಾರ್ಟಿ ರುಪೀಸ್ ಒಬ್ಬೊಬ್ರಿಗೆ.
పాదాల మీద నడిచే
ಜಲ್ದಿ
పాదాల మీద నడిచే యాత్ర. ಹೌದು ಗೈಸ್.
ಪಾದಯಾತ್ರೆ ಮಾಡಕ್ ಹೋಗ್ತಿದೀವಿ ಗೈಸ್, ಸ್ಟೆಪ್ಸ್ ಹತ್ತೋದಿಕ್ಕೆ. ನೋಡಿ ನಮ್ಮ ಅಖಿಲ್ ಅಣ್ಣ ಅವರು ರೆಡಿ ಆಗಿದ್ದಾರೆ, ಬಟ್ಸ್ ಹಾಕೊಂಡು ಏನೋ ಪೋರ್ಷೋ ಪೋರ್ಷೋ ಒಂದು ಜರ್ಕಿನ್ ಹಾಕೊಂಡಿದ್ದಾರೆ. ಆಮೇಲೆ ತೋರಿಸ್ತೀನಿ ಅಣ್ಣ ಅವ್ರು ಹೆಂಗಿರ್ತಾರೆ ಅಂತ. ಹೋಗ್ತಿದೀವಿ ಗೈಸ್, ಮೇಲೆ ಕೊಟ್ಬಿಡ್ತಾರೆ ಡೈರೆಕ್ಟ್ ಆಗಿ. ಅದಕ್ಕೆ ಬ್ಯಾಗು ಚೆಕಿಂಗ್ ಮಾಡಿ ಆಮೇಲೆ ಕೊಡ್ತಾರೆ. ಬ್ಯಾಗ್ ನೋಡ್ಕೊಳ್ಳಿ ಗೈಸ್, ಇಲ್ಲಿ ಚೆಕಿಂಗ್ ಮಾಡ್ತಾರೆ. ಚೆಕಿಂಗ್ ಮಾಡಿ ಆಮೇಲೆ ಅಲ್ಲಿ ಕೌಂಟರ್ ಕೊಡ್ತಾರೆ. ಆನ್ಸಿ
ఎన్ని బ్యాగులు పెట్టుకున్నారా?
ಖಾಲವಿ.